ಮೂರು ಸಾವಿರ ಮಟ್ಟದಲ್ಲಿ ರಾಜಕೀಯವಾಗಿ ಮತ್ತು ಇವತ್ತಿನ ಹುಬ್ಬಳ್ಳಿ ಬಂದ ಉದ್ದೇಶ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಇವತ್ತು ವಿಶೇಷವಾಗಿ ಧಾರವಾಡ ಪೀಠದಲ್ಲಿ ಮೊನ್ನೆ ಏನು ಸಾಕಷ್ಟು ವಾದ ಪ್ರತಿವಾದ ನಡೆದು ಸುವರ್ಣಸೌಧದ ಮುಂದೆ ಪಂಚಮಸಾಲಿ ಸಮುದಾಯದ ಒಂದು ಮೀಸಲಾತಿ ಹೋರಾಟ ನಡೆದಾಗ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದರು. ಭಾಳ ಶಾಂತವಾಗಿ ಮುಖ್ಯಮಂತ್ರಿಗಳಿಗೆ ನಮ್ಮ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಒಂದು ಕಲ್ಪನೆ ಆಗಿದ್ದು ಪಂಚಮಸಾಲಿಗಳ ಸಲುವಾಗಿ ಮೀಸಲಾತಿ ಹೋರಾಟ ಆಗಿದ್ದು ನಿಜ. ಆದರೆ ಮಾನ್ಯ ಅಮಿತ್ ಶಾ ಅವರು
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಮತ್ತು ಅಂದಿನ ಮುಖ್ಯಮಂತ್ರಿ ಎಸ್ ಬಸವರಾಜ ಬೊಮ್ಮಾಯಿಯವರು, ನಮ್ಮ ಶೋಭಾ ಕರಂದ್ಲಾಜೆಯವರು, ನಮ್ಮ ಪಕ್ಷದ ಏನು ಅನೇಕ ನಾಯಕರು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ನಮ್ಮ ಕೂಡಲ ಸಂಗಮ ಸ್ವಾಮಿಗಳ ಅನೇಕ ವರ್ಷದ ಹೋರಾಟದ ಫಲದಿಂದ ಟೂ ಡಿ ಅಂತೇಳಿ ನಮಗೆ ಕೊನೆಯ ದಿವಸ ಚುನಾವಣೆ ಘೋಷಣೆ ಆಗೋ ದಿವಸನೇ ಆ ಒಂದು ಗೆಜೆಟ್ ಮಾಡಿದ್ರು. ಅದರಲ್ಲಿ ಟೂ ಡಿ ಟೂ ಸಿ ಅಂತೇಳಿ ಎರಡು ಭಾಗ ಮಾಡಿ ನಮಗೇನು ಇವತ್ತು ತ್ರೀ ಬಿ ಇತ್ತು ಅದನ್ನೇ ಅಪ್ಗ್ರೇಡ್ ಮಾಡಿ ಟೂ ಡಿ ಮಾಡಿ ಎರಡು ಪರ್ಸೆಂಟ್ ಹೆಚ್ಚು ಮಾಡಿ ಏಳು ಪರ್ಸೆಂಟು ಎಲ್ಲ ವೀರಶೈವ ಲಿಂಗಾಯತರಿಗೆ, ಜೈನ ಸಮುದಾಯಕ್ಕೆ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಈ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದರು. ಆದರೆ ಮುಂದೆ ಬಂದಂಥ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಇದೇನು ಇವತ್ತು ಕೇಸ್ ನಡೆದಿದೆ, ಅದಕ್ಕೆ ಯಾವುದೇ ತನ್ನ ಇಚ್ಛಾಶಕ್ತಿಯನ್ನು ತೋರಿಸದೇ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಸಹಿತ ಒಮ್ಮೆ ಅಬ್ಸರ್ವೇಷನ್ ಮಾಡಿದೆ, ರಾಜ್ಯ ಸರ್ಕಾರ ಯಾವುದೇ ರೀತಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಈ ಕೇಸ್ನಲ್ಲಿ, ಅಂದರೆ ಅದನ್ನು ಜಾರಿ ಮಾಡಲಿಕ್ಕೆ ಅವ್ರು ತಯಾರಿಲ್ಲ. ಮತ್ತು ವೀರಶೈವರು ಹಿಂದೂಗಳು ಮೀಸಲಾತಿ ಕೇಳಿದ್ರೆ ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ ಮುಖ್ಯಮಂತ್ರಿ Siddaramaiah ನವರು. ಮುಸ್ಲಿಮರಿಗೆ ಸಂವಿಧಾನ ವಿರುದ್ಧವಾಗಿ ಇವತ್ತು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಏನು ಮೊನ್ನೆ ಸದನದಲ್ಲಿ ನಾಲ್ಕು ಪರ್ಸೆಂಟು ಗುತ್ತಿಗೆಯಲ್ಲಿ ಮೀಸಲಾತಿ ಮೂರು ವರ್ಗದಲ್ಲಿ ಅವರು ಮುಸ್ಲಿಮರು ಲಾಭ ತಗೋತಾ ಇದ್ದಾರೆ. ಟೂ ಎದಲ್ಲಿದ್ದಾರೆ, ಟೂ ಬಿ ಅಂತೇಳಿ ಪ್ರತ್ಯೇಕವಾಗಿ ಮುಸ್ಲಿಮರಿಗಿದೆ, ಅದೇ ಮತ್ತು ಅಲ್ಪಸಂಖ್ಯಾತ, ಈ ರೀತಿ ಮೂರು ಕಡೆ ಲಾಭ ತಗೋತಾ ಇದ್ದಾರೆ. ಅವರಿಗೆ ಮೀಸಲಾತಿ ಕೊಡಲಿಕ್ಕೆ ಅವ್ರು ತಯಾರಿದ್ದಾರೆ. ಆದರೆ ರೈತಾಪಿ ವರ್ಗದ ಸಮುದಾಯಗಳೇನು ವೀರಶೈವ ಲಿಂಗಾಯತರಲ್ಲಿದೆ, ಜೈನರಲ್ಲಿದೆ, ಇವತ್ತು ಕ್ರಿಶ್ಚಿಯನ್ರು, ಈ ಎಲ್ಲ ಸಮುದಾಯಗಳನ್ನು ಕೂಡಿ ನಮ್ಗೆ ಕೊಟ್ಟಂಥ ಮೀಸಲಾತಿಯನ್ನು ಸಂವಿಧಾನಾತ್ಮಕವಾಗಿ ಬದ್ಧವಾದಂಥ ಮೀಸಲಾತಿಯನ್ನು ಇವತ್ತು ಕೊಡಲಿಕ್ಕೆ ತಯಾರಿಲ್ಲ.